ಎಲ್ಲರಿಗೂ ನಮಸ್ಕಾರ. Saraswati Sarala ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾ ಮೊದಲಿನ ವಿಡಿಯೋದಾಗ ತೋರಿಸ್ದಂಗೆ ಚಕ್ಲಿ ಹಿಟ್ಟು ಹೆಂಗೆ ಮಾಡ್ಕೊಳ್ಳೋದು ಎಂಬುದು ತೋರಿಸಿದ್ದೆ. ಆದ ಚಕ್ಲಿ ಹಿಟ್ಟು ಉಪಯೋಗಿಸ್ಕೊಂಡು ಇವತ್ತು ನಾನು ಚಕ್ಲಿ ಹೆಂಗೆ ಮಾಡೋದು, ಅಳತಿ ಪ್ರಮಾಣ ನೀರು ಅದು ಹಾಕ್ಕೊಂಡು ಎಂಬುದನ್ನು ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ. ಹೆಂಗೆ ಮಾಡೋದು ಎಂಬುದನ್ನು ಈಗ ನೋಡ್ಕೊಂಬರೋಣಂತ. ಇದು ನೋಡ್ರಿ, ಚಕ್ಲಿ ಮಾಡ್ಲಿಕ್ಕೆ ನಾನು ಈ ವಾಟಗದಿಂದ 2 ವಾಟಗ ಹಿಟ್ಟು ತೊಗೊಳಿಕತ್ತೀನಿ. ಈಗ ಮೊದಲಿದ್ದು ಒಂದು ಹಾಕ್ಲಿಕತ್ತೀನಿ. ಇದೇನದ ಎರಡನೇ ವಾಟಗ ಹಾಕ್ಲಿಕತ್ತೀನಿ ನೋಡ್ರಿ. 2 ವಾಟಗ ನಾನಿಲ್ಲೇ ಇದರಲ್ಲೇ ಹಿಟ್ಟು ತೊಗೊಂಡಿನಿ. 1 ಚಮಚದಷ್ಟು ಖಾರ ಪುಡಿ ಹಾಕೊಳಕತ್ತೀನಿ. 1 ಚಿಟಿಕೆಯಷ್ಟು ಅರಿಶಿನ ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಅರ್ಧ ಚಮಚದಷ್ಟು ಇಂಗು ಹಾಕೊಳಕತ್ತೀನಿ. 1 ಚಮಚದಷ್ಟು ಎಳ್ಳು ಹಾಕೋಣ. 1 ಚಮಚದಷ್ಟು ಜೀರಿಗೆ ಹಾಕೊಳಕತ್ತೀನಿ ನೋಡ್ರಿ. ನಾ ತೊಗೊಂಡ ಪ್ರಮಾಣಕ್ಕೆ ಏನದ ಈ ಸೌಟಿಲೆ ಒಂದು ಸೌಟು ಚಲೋತ್ನಂಗೆ ಕಾದದ್ದು ಎಣ್ಣೆ ಹಾಕೊಳ್ಕತ್ತೀನಿ. ಅಂದರೆ ಚಲೋತ್ನಂಗೆ ಹೊಗೆ ಆಡೋಂಗೆ ಎಣ್ಣೆ ಕಾದಿರ್ಬೇಕು. ಅದನ್ನೇನದ ಇದಕ್ಕೆ ಹಾಕೋಣ. ಈಗೇನದ ಮಿಕ್ಸ್ ಮಾಡ್ಕೊಂಡು ಎಲ್ಲಾನು ಮೊದಲ ಚಮಚದಲ್ಲೇ ಮಾಡ್ಕೋರಿ, ಯಾಕಂದ್ರೆ ಬಿಸಿ ಇರ್ತದೆ ಎಣ್ಣೆ. ಆಮೇಲೆ ಏನದ ಕೈಲೇ ಮಾಡ್ಕೊಂಡ್ರಾತು. ಇದು ನೋಡ್ರಿ, ಕೈಲೇನ ಏನದ ಎಲ್ಲ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡೆ ನಾನು. ಈಗ ಮಿಕ್ಸ್ ಮಾಡ್ಕೊಂಡ್ರೆ ಎಣ್ಣೆನೂ ಎಲ್ಲದಕ್ಕೂ ಏನದ ಹತ್ತದ. ಇಲ್ಲಿ ನೋಡ್ರಿ, ನೀರಿನ ಪ್ರಮಾಣ ತೊಗೊಳಿಕ್ಕೆ ನಾ ಇಲ್ಲೊಂದು ಪಾತೇಲಿ ತೊಗೊಂಡಿನಿ. ಮತ್ತೇನದ ಯಾವ ಆಟಗದ್ಲೆ ನಾ ಹಿಟ್ಟು ತೊಗೊಂಡಿದ್ದೆ ಅದರಲ್ಲೇ ಒಂದು ಆಟಕ್ಕೆ ಹಾಕೊಳಕತ್ತೀನಿ. ಇದು ಒಂದು ಕಾಲು, ಒಂದು ಆಟಗಾದ ಮೇಲೆ ಒಂದು ಕಾಲು ಅಂದ್ರೆ ನೀವು ಯಾವ್ದನ್ನ ಬಟ್ಲಾ ತೊಗೋರಿ, ಇದನ್ನ ಅಂದ್ರೆ ದೊಡ್ಡ ವಾಟಗ ತೊಗೋರಿ, ಸಣ್ಣ ವಾಟಗ ತೊಗೋರಿ, ಅದ್ರಲ್ಲಿ ಏನದ ಒಂದು ಕಾಲು ನೀವು ನೀರು ಹಾಕೋಬೇಕಾಗ್ತದೆ. ಅಂದ್ರೆ ಕರೆಕ್ಟ್ ಅಳತಿ ಅದ ನೋಡ್ರಿ 2 ಹಿಟ್ಟಿಗೆ. ಇದನ್ನೇನದ ಈಗ ನೀರು ಬಿಸಿ ಮಾಡ್ಕೊಳ್ಳೋಣ. ಇದು ನೋಡ್ರಿ, ನೀರು ಕಾಸ್ಕೊಂಡು ನಾನು ಪೂರ್ಣ ಮಳ್ಳೋ ಹಂಗೇನು ಬೇಡ, ಹಿಂಗೆ ಹೆಸರು ಬಂದು ಗುಳ್ಳಿ ಗುಳ್ಳಿ ಬಂದರೆ ಸಾಕಾಗ್ತದೆ. ಈಗ ಇದನ್ನೇನದ ಹಿಟ್ಟಿಗೆ ಹಾಕಿ ಕಲ್ಸ್ಕೊಳ್ಳೋಣಂತ. ಇಲ್ಲಿ ಹಿಟ್ಟಿಗೆ ಏನದ ನಾನು ನೀರು ಹಾಕ್ಕೊಂಡು ಕಲ್ಸ್ಕೊತೀನಿ. ಇದು ಅಳತಿ ಕರೆಕ್ಟ್ ಇದ್ರೂ ನೀವೇನದ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚಲೋತ್ನಾಗ ನಾದಿ ನಾದಿ ಹಿಟ್ಟು ಕಲ್ಸ್ಕೋಬೇಕಾಗ್ತದೆ. ಬಿಸಿ ಇರೋದ್ರಿಂದ ಮೊದಲಿಗೆ ಏನದ ಸೌಟಿಲೆ ಕಲಿಸ್ಕೊಂಡು ಆಮೇಲೆ ಕೈಲೇ ಚಲೋತ್ನಾಗೆ ನಾದಿ ನಾದಿ ಕಲ್ಸ್ಕೋಬೇಕಾಗ್ತದೆ. ನೀರು ಕರೆಕ್ಟ್ ಅದ ಅಳತಿ, ಆದ್ರೆ ಒಮ್ಮೆಲೆ ಹಾಕ್ಕೊಂಡು ಕಲ್ಸ್ಕೋಬಾರ್ದು. ಭಾಳ ಅಳ್ಳಕ್ಕಾತಂದ್ರೆ ಏನಾಗ್ತದೆ, ಹಿಟ್ಟು ಎಣ್ಣೆ ಹೀರ್ತದೆ. ಮತ್ತು ಭಾಳ ಗಟ್ಟಿ ಆದ್ರೂ ಏನಾಗ್ತದೆ, ಚಲೋ ಆಗಂಗಿಲ್ಲ ಈ ಚಕ್ಲಿ. ಹಿಂಗಾಗಿ ಏನದ ಈ ಅಳತಿ ನೀರು ಕರೆಕ್ಟ್ ಅದ, ಆದ್ರೆ ಏನದ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಕಲ್ಸ್ಕೋಬೇಕಾಗ್ತದೆ. ಈಗ ಮತ್ತೊಂದು ಸ್ವಲ್ಪ ಹಾಕೊಳಕತ್ತೀನಿ.
ಈಗ ನೋಡಿರಿ, ಇನ್ನೂ ಇಷ್ಟು ಉಳಿದಾವ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಬೇಕಾಗ್ತದೆ. ಈಗ ನೋಡಿರಿ, ಇವು ಪೂರ್ಣ ಏನದ ನಾನು ನೀರು ಹಾಕ್ಕೊಳಕತ್ತೀನಿ. ಕರೆಕ್ಟ್ ಹಾಕಿದ ಅಳತಿ ಒಂದು ಎರಡು ಹಿಟ್ಟಿಗೆ 1.25 ನೀರು ನೋಡಿರಿ. ಕೈಲೇನೆ ಏನಿದೆ ಕೈ ಆಡ್ಸ್ಕೊಂಡಿದ್ದೀನಿ. ನೋಡಿರಿ, ಎಲ್ಲ ಕಲ್ಸ್ಕೊಂಡಿನಿ. ಎಷ್ಟು ಕರೆಕ್ಟ್ ಹದ ಬಂದದ. ಎರಡು ಹಿಟ್ಟಿಗೆ ನೀವು 1.25 ನೀರು ಹಾಕ್ಕೊಂಡ್ರೆ ಈ ಹದಕ್ಕೆ ಬರ್ತದೆ ನೋಡಿರಿ. ಅತಿ ಗಟ್ಟಿಲ್ಲ, ಅತಿ ಅಳಕಲ್ಲ, ಹಿಂಗೆ ಕರೆಕ್ಟ್ ಆಗ್ತದೆ ಚಕ್ಲಿ ಒತ್ತಲಿಕ್ಕೆ ಏನದ ಅಗದಿ ಬರೋಬ್ಬರಿ ಹದ ಏನದ. ಒಂದು 5 ನಿಮಿಷ ಮುಚ್ಚಿಡೋಣ. ಇಲ್ಲಿ ನೋಡಿರಿ, ನಾನು ಚಕ್ಲಿ ಬಿಲ್ಲಿ ತೊಗೊಂಡಿನಿ. ಇದನ್ನೇನದ ಇದಕ್ಕೆ ಹಾಕೋಣ ಒರಳಿಗೆ. ಇಲ್ಲಿ ನೋಡಿರಿ, ಹಿಟ್ಟು ತೊಗೊಂಡಿನಿ, ಎಷ್ಟು ಪರ್ಫೆಕ್ಟಾಗಿ ಬಂದದ ಅಗದಿ. ಹಿಂಗೆ ಹದ ಇತ್ತಂದ್ರೆ ಚಕ್ಲಿನೂ ಏನದ ಭಾಳ ಚಲೋ ಬರ್ತಾವೆ. ನೀವು ಮಾಡೋ ಮುಂದೆ ಚೂರು ನಾದ್ಕೊಂಡು ನಾದ್ಕೊಂಡು ಕೈಯೊಳಗನ ಮಾಡಿದರೆ ಭಾಳ ಚಲೋ ಬರ್ತಾವೆ. ಇದಕ್ಕೆ ಹಾಕೋಣ ಅಂತ ಇಲ್ಲಿ ನಾ ಪ್ಲೇಟ್ ಮೇಲೆ ಒತ್ಕೊಳಕತ್ತೀನಿ. ನೀವು ಬೇಕಂದ್ರೆ ಏನದ ಪ್ಲಾಸ್ಟಿಕ್ ಕವರ್ ಮೇಲೆ ಏನದ ಒತ್ಕೋಬೋದು ಇವನ್ನ. ನಿಮ್ಗೆ ಯಾವ ಸೈಜ್ ಬೇಕು ನೋಡಿ, ಆ ಸೈಜ್ ಮಾಡ್ಕೋಬೋದು ಇವನು. ನೋಡಿರಿ ಎಷ್ಟು ಚಲೋ ಬಂದಾವ. ಇಲ್ಲಿ ಕಾಯ್ಲಿಕ್ಕೆ ಇಟ್ಟಿನಿ, ಈಗ ಹಾಕೋಣ. ಇವು ನೋಡಿರಿ, ಒಂದು 2 ನಿಮಿಷ ಬಿಟ್ಟು ಏನಾದ್ರು ಇವನ್ನ ಬಳಸಿ ಹಾಕೋಣ. ಈಗ ನೋಡಿರಿ, ಇಷ್ಟು ಕೆಂಪಾಗ್ಯಾವ ಇವನ್ನ ಏನಾದ್ರು ತಕ್ಕೋಣ.
ನೋಡಿರಲ್ಲ, ಚಕ್ಲಿ ಮಾಡೋದು ಎಷ್ಟು ಈಜಿ ಅದ ಮತ್ತು ಅಷ್ಟ ರುಚಿ ಇರ್ತಾವೆ ನೋಡ್ರಿ. ನಿಮ್ಗೆ ಎಣ್ಣೆ ಅಂತೂ ಒಟ್ಟ ಹಿಡಂಗಿಲ್ಲ ಕೈಯೊಳಗೆ. ಅಗದಿ ತಿನ್ಲಿಕ್ಕೆ ಬಾಯಾಗ ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿ. ಒಂದೊಂದು ಬಳ್ಳಿ ಸತ್ಯಕ್ಕೆ ನಿಮಗೇನದ ಕುರು ಕುರು ಆಗಿ ಬರ್ತಾವೆ ಇವು. ಮಾಡ್ಲಿಕ್ಕೂ ಅಷ್ಟ ಸರಳದ. ಈ ಅಳತಿ ಪ್ರಕಾರ ನೀವೇನದ ಎರಡು ಹಿಟ್ಟಿಗೆ 1.25 ನೀರು ಹಾಕೊಂಡ್ರೆ ಕರೆಕ್ಟ್ ಹದ ಬರ್ತದೆ. ಬೇಕಾದಂಗೆ ನೀವು ಚಕ್ಲಿ ಮಾಡ್ಕೋಬೋದು ನೋಡ್ರಿ. ಈ ಹಿಟ್ಟು ಮಾಡಿ ಇಟ್ಕೊಂಡ್ರೆ ನೀವು ಇಲ್ಲಿ ದೀಪಾವಳಿವರೆಗೂ ಏನದ ಆರಾಮ್ ಚಕ್ಲಿ ಮಾಡ್ಕೋಬೋದು. ಈ ಅಷ್ಟಮಿಗೆ, ಗಣೇಶ ಚೌತಿಗೆ ಎಲ್ಲದಕ್ಕೂ ಏನದ ಈ ಚಕ್ಲಿ ಮಾಡ್ಕೊಂಡು ತಿನ್ಬೋದು. ಮತ್ತು ಹಂಗೆ ಸಾಯಂಕಾಲ ಹಂಗೆ ಮಾಡಿಟ್ಕೊಂಡ್ರೆ ಸಾಯಂಕಾಲ ಚಹಾ ಜೊತೆಗೆ ಸತ್ಯಕ್ಕೆ ಏನದ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ. ನಿಮ್ಮ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡು ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.